ಅಮ್ಮ ಅಮ್ಮ ಅಮ್ಮ. ಏನವ ಅಮ್ಮ? ನಿನ್ ಕುಟೊಂದು ವಿಷಯ ಹೇಳ್ಬೇಕು. ಏನವ? ಕೂತ್ಕೋ. ಏನು ಅಮ್ಮ? ಮತ್ತೆ ನೀನು ಹೇಳಿದ್ದೆಲ್ಲ ನಾನು ಯತ್ನೆ ಮಾಡಿದೆ. ನೀನು ನನ್ನ ಒಳಕ್ಕೆಲ್ವ ಏನು ಮಾಡಿದ್ರು ಅದಕ್ಕೆಯ. ಸರಿ ಕಣಮ್ಮ, ಆಯಿತು. ಆಕಾಶನ್ಗೆ ಮದುವೆ ಆಯ್ತೀನಿ. ನಿಖಿತಾ, ನಿಜ ನೀನು ಹೇಳ್ತಿದ್ದಿ ಈ ಮಾತ? ನನಗೆ ಯಾಕೋ ನಂಬಿಕೆ ಐತಿಲ್ಲ ಕಣವ. ಅಯ್ಯೋ ಮಗಳೇ, ನಂಗೆ ಭಾಳ ಖುಷಿ ಆಯಿತು ಕಣವ. ಹ್ಞೂ ಕಣಮ್ಮ. ಅಮ್ಮ, ನನಗೆ ಒಡವೆ ಎಲ್ಲ ಹೆಚ್ಚಾಗಿ ಮಾಡಿಸ್ತೀಯ ತಾನೆ ಮದುವೆಗೆ? ಅದಕ್ಕೆಲ್ಲ ಯಾಕೆ ತಲೆಗೆಡ್ಸ್ಕೊಂಡು? ನಿನಗೋಸ್ಕರ 1/4 ಕೆಜಿ ಚಿನ್ನ ಮಾಡಿಸ್ ಮಡ್ಗಿಲ್ವಾ? ಅಚ್ಚುಕಟ್ಟಾಗಿ ಹಾಕಿ ಒಳ್ಳೆ ಜೋರಾಗಿ ಛತ್ರದಲ್ಲಿ ಮದುವೆ ಮಾಡ್ತೀನಿ, ಸುಮ್ಮನಿರ್ ಮಗ. ಸರಿ ಕಣಮ್ಮ, ಆಯಿತು. ಅಮ್ಮ, ನನಗೆ ಆಯಿತು ಬಿಡು, ಆಕಾಶನ್ನೇ ಮದುವೆ ಆಯ್ತೀನಿ. ಆಕಾಶ ಚೆನ್ನಾಗಿ ನೋಡ್ಕೊತಾನೆ ಅಲ್ವಮ್ಮ? ಅಯ್ಯೋ ಸೋಪಾಗತ್ತೆ ಒಸಿ ಒಳ್ಳೆಳವ. ಎಲ್ಲರೂ ಒಳ್ಳೆ ರೇಖ ಸುಮ್ಕಿರೋ ಅಚ್ಚುಕಟ್ಟಾಗಿ ನೋಡ್ಕೊತಾರೆ. ನಾನು ಅದಕ್ಕೆ ತಾನೇ ನಿನ್ಗೆ ಆಸೆ ಮಾಡ್ತಾ ಇರೋದು, ಅಲ್ಲಿ ಮದುವೆ ಮಾಡಬೇಕು ಅಂದ್ಬಿಟ್ಟು. ಆಮೇಲೆ ಏನು ಗೊತ್ತ ಮಗ, ಇದು ಏನಮ್ಮ, ಆಸ್ತಿ 20 ಎಕರೆ ಜಮೀನು ಇರೋದಕ್ಕನ್ ಮಗ, ದಡ್ಡಿ ಹಂಗೆ ಆಡ್ಬೇಡ ನೀನು. ಒಪ್ಕೊ ಸುಮ್ಮನೆ, ಒಪ್ಕೊಂಡು ಮದುವೆ ಆಗೋದು ಕಲಿ. ರಾಣಿ ರಾಣಿ ಇರಂಗಿರ್ಬೋದು. ಆಕಾಸು ನೀನು ತುಂಬ ಇಷ್ಟಪಡ್ತಾನೆ, ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತಾನೆ. ಅದಲ್ದನೆ ಕೆಲಸ ತಕತೀನಿ ಕಣತೆ ಅಂತ ಅಂದವನೇ. ಅಚ್ಚುಕಟ್ಟಾಗಿ ಸಿಟಿಲಿ ಲೈಫ್ ಸೆಟ್ಲ್ ಆಯ್ತದೆ, ಜೀವನದಲ್ಲಿ ನಿನ್ ಕಷ್ಟನೇ ಪಡಂಗಿಲ್ಲ ಕಣ್ಮಗ. ಸರಿ ಅಮ್ಮ, ಆಯಿತು. ಸರಿ ಆಯ್ತು ಅಮ್ಮ, ಬಿಡು ಆಯಿತು. ಯಾವಾಗ ನೋಡಕ್ ಬಂದರು? ಅದೇ ಆಕಾಶನ್ಗೆ ಹೇಳ್ಬೇಕು, ನಿಮ್ಮ ಅವನು ಅಪ್ಪನು ಕಳಿಸುನು ಹೆಣ್ಣು ನೋಡಕ್ಕೆ ಅಂದ್ಬಿಟ್ಟು. ನಿನ್ನ ಒಪ್ಪಿಗೆ ಇಲ್ದಾನೆ ಹಂಗೆ ಕರೆಯನೆ ಅಂದ್ಬಿಟ್ಟು ನಾನು ಅದನ್ನೇ ಯತ್ನೆ ಮಾಡ್ತಿದ್ದೆ. ಸರಿ ಅಮ್ಮ, ಆಯಿತು ಬಿಡು. ಆಯಿತು, ಆಕಾಶನ್ಗೆ ಒಪ್ಕೋತೀನಿ, ಅವನ್ನೇ ಮದುವೆ ಆಯ್ತೀನಿ. ಮಾತ್ರ ಅಮ್ಮ, ಒಡವೆ ಎಲ್ಲ ಜಾಸ್ತಿ ಮಾಡಿಸ್ಕೊಡಮ್ಮ ನನಗೆ. ನಾನು ಎಲ್ಲನೂ ಜಾಸ್ತಿ ಒಡವೆ ಮದುವೆ ಬೇಕು ಅಂತ ನನ್ಗೆ ಅನ್ಸದೆ. 1/4 ಕೆಜಿ ಚಿನ್ನ ಮಾಡ್ಸಿ, ನೀನು ಏನಾಗಬೇಕವ ನಿನಗೆ? ಯಾಕೆ ಯತ್ನೆ ಮಾಡಿಯೇ ನೀನು? ನೀನು ಯಾವ್ದಕ್ಕೂ ತಲೆಗೆಡ್ಸ್ಕೊಬೇಡ, ಆಯ್ತಾ? ಸರಿ ಅಮ್ಮ, ಆಯಿತು. ನೋಡು, ಆಕಾಶನ್ಗೆ ಫೋನ್ ಮಾಡ್ಕೊಡ್ತೀನಿ, ಮಾತಾಡ್ಬಿಡು ಅವ್ನ ಕುಟೆ. ಮಾತಾಡ್ಬಿಟ್ಟು ಕೊಡಮ್ಮ. ಹಲೋ ಹಲೋ, ಹೇಳಿ ಅತ್ತೆ. ಎಲ್ಲಿದ್ಯಪ್ಪ ಆಕಾಸು? ಅತ್ತೆ, ನಾನು ಹಾಸ್ಟೆಲಲ್ಲಿದ್ದೀನಿ. ಹೋದಾ? ಹ್ಞೂ ಅತ್ತೆ, ಹೋದೆ. ಹೇಳತ್ತೆ, ಏನು ಸಮಾಚಾರ? ಅದೇ ಕಣಪ್ಪ, ನಾನು ಮಾತಾಡಿದೆ ನಿಖಿತನ್ ಕುಟೆ. ನಿನ್ನ ಭಾಳ ಇಷ್ಟಪಟ್ಟವನೇ ಆಕಾಸು ಮದುವೆ ಆಗಕ್ಕೆ ಅಂತ ಎಲ್ಲ ಹೇಳ್ದೆ. ಅದಕ್ಕೆಯ ಒಪ್ಕೊಂಡು ಕಣಪ್ಪ, ಆಯಿತು ಆಯ್ತೀನಿ ಅಂದ್ಬಿಟ್ಟು. ಅತ್ತೆ, ಏನು ಹೇಳ್ತಿದ್ದೀರತ್ತೆ? ನಿಜ ಹೇಳ್ತಾ ಇದ್ದೀರಾ? ಹ್ಞೂ, ನಾನ್ಯಾಕೆ ಸುಳ್ಳು ಹೇಳೋದು ಮಗ, ನಿಜವಾಗ್ಲೇ ನಿಜನೇ ಹೇಳ್ತಾ ಇರೋದು ನಾನು. ಅತ್ತೆ, ನಿಜವಾಗ್ಲೂ ನಂಬಕ್ಕಾಯ್ತಿಲ್ಲ ಕಣತ್ತೆ ನನಗೆ. ಇದು ಕನ್ಸ ನನ್ಸ ಅಂತ ಒಂದು ಗೊತ್ತಾಯ್ತಿಲ್ಲ ನನಗಂತುವೆ. ನನ್ಸೇ ಕಣಪ್ಪ, ಅದೇ ಕನ್ಸು ಅನ್ಕೊಂಡಿಯೇ. ಇಲ್ಲೇ ಅವಳೆ ಕೊಡ್ತೀನಿ ಮಾತಾಡು. ಹಾಂ, ನಾನು ಕೊಟ್ಟು ಮಾತಾಡ್ತೀನಿ ಅಂತ ಒಪ್ಕೊಂಡ್ಲ? ಮದ್ವೆನೇ ಆಗಕ್ಕೆ ಒಪ್ಪಳೆ, ಫೋನಲ್ಲಿ ಮಾತಾಡಕ್ಕಿಲ್ವಾ? ಕೊಡ್ತೀನಿ ಮಾತಾಡು. ಹಲೋ ನಿಖಿತಾ. ಹ್ಞೂ, ನಾನೇ. ಚೆನ್ನಾಗಿದ್ದೀರಾ ನಿಖಿತಾ? ನಿಜ ನಂಗೆ ನಂಬಕ್ಕಾಯ್ತಿಲ್ಲ, ನೀನು ನನ್ನ ಜೊತೆ ಮಾತಾಡ್ತಾ ಇದೀಯ ಅಂತ ನಂಗೆ ನಿಜ ನಂಬಕ್ಕಾಯ್ತಿಲ್ಲ. ನನಗೆ ಎಷ್ಟು ಖುಷಿ ಆಯ್ತದೆ ಗೊತ್ತಾ? ಕುಂದಾಡೋಣ ಅನ್ಸ್ತೈತೆ ನನಗೆ. ನಿಜವಾಗ್ಲೂ ನೀನು ತುಂಬ ಇಷ್ಟಪಡ್ತೀನಿ ನಾನು. ಮುದ್ಲಕ್ಷ್ಮಿ ಅತ್ತೆ ಮಗಳನ್ನ. ಆಯ್ತು, ಆಪೆದಿಯಾ ಕನ್ಸು ಮನ್ಸಲ್ವಿಲ್ಲ. ನಾನು ಹೇಳ್ಬಿಟ್ನಲ್ಲ, ನಾನು ಆದ್ರೆ ನಿಖಿತನೇ ಅಂತ. ಬೆಳಿಗ್ಗೆ ತಾನೇ ಹೇಳ್ದೆ, ನಾನು ವಿಷಯದ ಬಗ್ಗೆ ಮಾತಾಡಿದೆ. ಏನಂದ್ಲು? ಏನಂದವಳು? ಗಿರ್ಚ್ಕೊ ಹೋದ್ಲು. ಗಿರ್ಚ್ಕೊ ಹೋದ್ರು ಓಲಿ, ಅವಳ ಪಾಡ್ ನಂಗೆ ಯಾಕೆ? ಹೆಂಗೋ ನಿಜವಾಗ್ಲೂ ನಿನ್ ಕೊಟ್ಟು ಮಾತಾಡ್ತಾ ಇರೋದು ಕನ್ಸ ಅನನ್ಸ ಅಂತ ಒಂದು ಗೊತ್ತಾಯ್ತಿಲ್ಲ ನನಗೆ. ಇದಕ್ಕಿದ್ದಂಗೆ ನಿನ್ಗೆ ನನ್ನ ಮೇಲೆ ಇಷ್ಟೊಂದು ಪ್ರೀತಿ ಹೆಂಗ್ ಬಂತು? ಸರಿ ಮಗಳೇ, ಮಾತಾಡ್ತಾ ಇರು.
ಹೋಗ್ಬಿಟ್ಟು ಪಾಯಸ ಮಾಡ್ಕೊ ಬರ್ತೀನಿ ಸಿಹಿ ಸಿಹಿಯಾಗಿ. ಹ್ಞೂ ಆಯ್ತಮ್ಮ. ಏನು ಇದ್ದಕ್ಕಿದ್ದಂಗೆ? ಏ ಅದಾ, ನನಗೂ ಮೊದಲಿಂದ ನಿಮ್ಮ ಕಂಡ್ರೆ ಇಷ್ಟನೇ ಇದ್ದಿದ್ದು. ನಾನು ಸುಮ್ಮನೆ ನೋಡೋದ ಏನಂದರು ಅಂತ ಸತಾಯಿಸ್ತಿದ್ದು. ಹೆಂಗೋ ಸದ್ಯ ಕಣಪ್ಪ, ನನಗಂತುವೆ ಭಾಳ ಖುಷಿ ಆಯಿತು. ಮತ್ತೆ ಯಾವಾಗ ಕಳಿಸ್ತೀರಿ ಹೆಣ್ಣು ನೋಡೋಕ್ಕೆ ನಿಮ್ಮ ಅಪ್ಪ ಅಮ್ಮನ? ಸದ್ಯದಲ್ಲೇ ನಿನ್ನ ಕಡೆಯಿಂದ ಗ್ರೀನ್ ಸಿಗ್ನಲ್ ಸಿಗ್ಲಿ ಅಂತಲೇ ನಾನು ಕಾಯ್ತಾ ಇದ್ದಿದ್ದು. ನಿಜವಾಗ್ಲೂ ಎಷ್ಟು ಖುಷಿ ಆಯ್ತದೆ ಅಂದ್ರೆ ನನಗೆ ಹೇಳೋಕ್ಕೆ ಅಸಾಧ್ಯ. ಇವತ್ತಂತೂ ಫುಲ್ ಖುಷಿ ನನಗೆ. ನನಗೂ ಅಷ್ಟೇ ಭಾಳ ಖುಷಿ ಆಯ್ತು. ಆಮೇಲೆ ಇನ್ನು ನಿಮ್ಮನೆ ಸೊಸೆಗೆ ಅಂದ್ಬಿಟ್ಟು ಒಡವೆ ಗಿಡವೆ, ಅಯ್ಯೋ ನಮ್ಮ ಅಜ್ಜಿ ಮಾಡಿಸ್ ಮಡ್ಗದೆ ಬೇಕಾದಷ್ಟ. ಏನು ಹೆಚ್ಚು ಕಮ್ಮಿ ಒಂದು ಅರ್ಧ ಕೆಜಿ ಚಿನ್ನನೇ ಅದೇ. ನಾನು ಹೇಳ್ಬಿಟ್ಟಿನಲ್ಲ, ನನ್ನ ಹೆಂಡತಿ ಆಗೋಳು ನನಗೆ ನಮ್ಮ ಮನೆಯಿಂದನೇ ಒಡವೆ ತಗೊಂಡು ಹೋಗ್ಬೇಕು ಅಂತ. ಹೌದಾ? ಹಂಗಾರೆ ಯಾವಾಗ ಮದುವೆಗಿಂತ ಮುಂಚೆಗೆ ಕೊಡುತ್ತಾನೆ? ಹ್ಞೂ, ಚಪ್ಪರ ದಿವಸ ಕೊಡೋದು. ಯಾಕೆ ಚಿನ್ನದ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟ್ ತಗೋತಾ ಇದೆಯಾ? ಗೋಲ್ಡ್ ಅಂದ್ರೆ ಅಷ್ಟೊಂದು ಇಷ್ಟನಾ? ಹ್ಞೂ, ನಂಗೆ ತುಂಬ ಇಷ್ಟ. ಯಾವ್ದು ಹೆಂಗಾರೆ ಆಗಲಿ, ಮತ್ತೆ ಬರೋಕೆ ಹೇಳಿ ಆದಷ್ಟು ಬೇಗ ಮತ್ತೆ ಹೆಣ್ಣು ನೋಡೋಕ್ಕೆ.
ಸರಿ ಆಯಿತು ಬಿಡು, ಹೆಂಗೋ ಒಪ್ಕೊಂಡಲ್ಲ, ಕಳಿಸ್ತೀನಂತೆ.
ಹ್ಞೂ ಸರಿ ಆಯಿತು. ಯಾವಾಗ ಕಳಿಸ್ತೀರಿ? ಆದಷ್ಟು ಬಿರ್ನೆಯ. ಹ್ಞೂ ಸರಿ ಸರಿ ಆಯಿತು. ನಿಜವಾಗ್ಲೂ ನೀನು ಒಪ್ಕೊಂಡಿದ್ಯಾ ಅಂತ ನಂಗೆ ನಂಬಕ್ಕೆ ಆಯ್ತಿಲ್ಲ. ಎಷ್ಟು ಖುಷಿ ಆಯ್ತದೆ ಗೊತ್ತಾ ನನಗೆ. ಹೆಂಗೋ ಸದ್ಯ ಬಿಡು, ನನಗೂ ಅದೇ ತುಂಬ ಖುಷಿ ಆಯ್ತೈತೆ. ಅತ್ತೆ, ಮುದ್ಲಕ್ಷ್ಮಿ ಇಲ್ಲತ್ತೆ ಕಾಣ್ತಾನೆ ಇಲ್ವಲ್ಲ? ಇಲ್ಲ ಕಣಮ್ಮ, ಮುದ್ಲಕ್ಷ್ಮಿ ಓದ್ಲು. ಓದ್ಲು ಯಾಕತೆ? ಅದೇ ಏನಂತ ಹೇಳನವ, ಏನಂತ ಹೇಳನೆ ಹೇಳು. ಏನೋ ನನಗೆ ಇಷ್ಟ ಇಲ್ಲ ನಿನ್ ಕಂಡ್ರೆ ಮದುವೆ ಆಯ್ಕಿಲ್ಲ, ನಾನು ಗಾಯತ್ರಿ ಅತ್ತೆ ಮಗಳನ್ನ ಮದುವೆ ಆಗೋದು ಅಂತ ಅನ್ನಂತಲ್ಲ. ಅವನು ಆಡ್ತಾನೆ ಸುಮ್ಮನಿರುತ್ತೆ. ಅವ್ನು ಕುಣಿತಾನ್ಬಿಟ್ಟು ಅವ್ನು ಆಡ್ದಂಗೆ ನಾವು ಆಡಕ್ಕತ್ತದ? ಬೇಡ ಬಿಡು ಸೋಬಗೆ, ಬೇಡ ಬಿಡವ. ನಾನೇನೋ ಆಸೆ ಮಾಡಿದೆ, ಅವ್ನಿಗೆ ಇಷ್ಟ ಇಲ್ದೋದ್ಮೇಲೆ ಬಲವಂತದಿಂದ ಮಾಡ್ಬಿಟ್ಟು ನಾಳೆ ದಿವಸ ಕಣ್ಣಲ್ಲಿ ನೋಡಿಯ ಬಿಡು. ಅವನ ಆಸೆ ಪ್ರಕಾರ ಅವ್ನಿಗೆ ಎಲ್ಲಿ ಇಷ್ಟ ಆಯ್ತದಲ್ಲ ಹಾಲಂತೆ, ತಲೆಗೆಡ್ಸ್ಕೊಳ್ಳೋದು ಬೇಡ, ಸುಮ್ಮನಿರು. ಅದೇ ಸುಮ್ಮನಿರಿ, ಅವ್ನು ಆಡ್ತಾನೆ ಅಂದ್ಬಿಟ್ಟು ನಾವು ಅವ್ನು ತಾಳ ಕುಣಿಯಕತ್ತದ ನೋಡ್ರತ್ತೆ. ಅವತ್ತು ಅಷ್ಟೇ, ಇವತ್ತು ಅಷ್ಟೇ, ಮುಂದಕ್ಕೂ ಅಷ್ಟೇ. ಪೂಜನೆ ನನ್ನ ಮನೆ ಸೊಸೆ, ಅದ್ರಲ್ಲಿ ಯಾವುದೇ ಥರದ ಬದಲಾವಣೆ ಹಾಕಿಲ್ಲ. ನೀನು ಅಂದ್ಬಿಟ್ರೆ ಆದದವ, ಮದುವೆ ಆಗ ಗಂಡು ಒಪ್ಕೋಬೇಕಲ್ವಾ? ಸುಮ್ಮನಿರು ಸೊಬಗೆ, ಬೇಜಾರು ಮಾಡ್ಕೋಬೇಡ ನೀನು. ನನಗೋಸ್ಕರ ಪಾಪ ನೀನು ಇಷ್ಟು ದಿನ ಎಲ್ಲ ತೊಳ್ಕೊ ಬಂದೆ. ಈಗ ಅವ್ನ ಯಾರವಾಗ ಹೇಳ್ಬಿಟ್ಟು ಹೋದ್ಮೇಲೆ ನೀನು ಏನು ಮಾಡೋಕ್ಕಾದದು? ಅವಳು ಹೊಂಟೋದ್ಲು. ಪೂಜೆ ಓದ್ಲ? ಯಾರು ಕೊಟ್ಟೋದ್ಲು? ಒಬ್ಳೆ ಹೋಯ್ತೀನಿ ಅಂತಿದ್ಲು. ಅದಕ್ಕೆ ನಿನ್ನ ಗಂಡನ ಜೊತೆ ಕಳಿಸ್ತೆ ಕಣವ, ಬಿಟ್ಬಿಟ್ಟು ಬರೋಗ್ಲು ಬಿಟ್ಬಿಟ್ಟು ಬರೋಗಪ್ಪ ಅಂದ್ಬಿಟ್ಟು. ಅಲಕಂದ್ರತೆ ಅವನೇನೋ ತಿಳುವಳಿಕೆ ಇಲ್ದಾನೆ ಆಡ್ತಾನೆ ಅಂತ ನೀವು ಹಿಂಗೆ ಅಂತಿದ್ದೀರಲ್ಲ ನೀವು. ಬೇಡ ಬಿಡವ, ಬೇಡ ಬಿಡು. ಪಾಪ ನನ್ನ ಆಸೆಗೆ ನೀನು ಇಷ್ಟರಾಗ್ಬೇಡ, ಬೇಡ. ಅವನು ಎಲ್ಲಿ ಇಷ್ಟಪಡ್ತಾನೋ ಅಲ್ಲೇ ಆಗಲಿ ಬಿಡು. ನಾನು ಏನು ಮಾಡರತ್ತೆ? ಆಳ್ಗೆರೆ ಮುಂಡೆ ಮಗನಿಗೆ ಎಷ್ಟು ಹೇಳಿದ್ರು ಕೇಳ್ತೇನ್ವಲ್ಲ, ಏನು ಮಾಡೋಣ ಹೇಳಿ ನೀವೇ. ನೋಡು ಮಗ, ನೀನು ಯಾವುದೇ ಕಾರಣಕ್ಕೂ ನಿಷ್ಠೂರ ಮಾಡೋಕ್ಕಿಲ್ಲ ನಾನು, ಆಯಿತಾ? ನೀನೇನು ತಲೆಗೆಡ್ಸ್ಕೋಬೇಡ, ಸುಮ್ಮನಿರು. ಅವನು ಎಲ್ಲಿ ಇಷ್ಟಪಡ್ತಾನೋ ಏನೋ ಗಾಯತ್ರಿ ಮಗಳನ್ನೇ ಆಯ್ತೀನಿ ಆಯ್ತೀನಿ ಅಂತ ಅವನಲ್ಲ. ಹೋಗಿ ಅತ್ತಾಗೆ ಕೇಳೋಗಿ ಎಣ್ಣ ಕೇಳ್ಬಿಟ್ಟತ್ತಾಗೆ ಮಾಡ್ಕೋಗ್ರವ, ಇನ್ನೇನು ಮಾಡಿರಿ? ಅಲ್ಲಕನತೆ ಹುಡುಗಿ ಸರಿಯಿಲ್ಲ ಅಂತ ಭಾಗ್ಯವನೇ ಹೇಳ್ತಾ ಇಲ್ವಾ? ಅವನಿಗೆ ಅವಳೇ ಆಗ್ಬೇಕಂತಲ್ಲ, ಹಣೆ ಬರ್ಕು ಹಣೆಯರು ನಂಗೆ. ಹೋಗು ಪರವಾಗಿಲ್ಲ, ಮಾಡಿದ್ದು ನಮ್ಮ ಮಾರಾಯ ಅಂತ ಅವ್ನು ಬೋಸ್ಲಿ. ನಿಮ್ಮಿಂದ ಅಂತ ಅನ್ಸ್ಕೋಬೇಡಿ ನೋಡು, ನಾನು ಹೇಳ್ದೆ ನೀವು ನೋಡ್ನಿಲ್ಲ ಮಾಡ್ನಿಲ್ಲ ಮಟ್ನಿಲ್ಲ ಅಂತ ನಾಳೆ ದಿವ್ಸಕ್ಕೂ ದೂರಿಸ್ಕೋಬೇಡಿ ಅವ. ಇವತ್ತಿನ ಕಾಲದಲ್ಲಿ ಮಕ್ಕಳು ಸರಿಯಿಲ್ಲ. ಹಿಂಗೆ ನಮ್ಮ ಅವ್ವ ಅಪ್ಪ ಒಪ್ತಿರ ಅನ್ಕೊಂಡು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಾಗ ನಾವೇ ತನ್ನ ಕಣ್ಣಲ್ಲಿ ನೋಡ್ಬೇಕಾಗಿರೋರು. ಹೋಗು ನೀನು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ನೋಡ ಸುಮ್ಮನಿರಿ, ಅವ್ರ ಅಪ್ಪನ ಕೈಲಿ ಒಂದು ಮಾತು ಹೇಳಿಸ್ತೀರಿ ಏನಂದನು. ಬೇಡ ಬೇಡ, ಅವನ ಕೈಲಿ ಬರೀ ಏನು ಹೇಳ್ಸಿಯೇ, ಹೋಗಿ ನೋಡ್ಕೊಬರೋಗಿ. ಬೇಡ, ಅವೆಲ್ಲ ಸರ್ ಬರೋಕಿಲ್ಲ ಮಗ, ಅದೇ ಹಾಕ್ಬೇಕು ಗಾಚಾರ ಸರಿಯಿಲ್ಲ. ಹೋಗು, ಕೆಟ್ಟೋತನ ಕಾಲ.
ಏನೋ ಆಯ್ಕಿಲ್ಲ, ನಮ್ಮದು ತಮ್ಮದಾಗದೆ ಅದನ್ನೇ ಮಾಡ್ಕೊಳ್ಳಿ. ಒಂದು ಗಂಡ್ಗೊಂದು ಹೆಣ್ಣು ಅಂತ ಇದ್ದೇ ಇರ್ತದೆ. ಯಾವ್ದಾದ್ರು ಋಣ ಸಂಬಂಧ ಇದ್ರೆ ಇವಳು ಆಯ್ತಾಳೆ. ದೇವರು ಹುಟ್ಟು ಸಿವ ಹುಲ್ಲು ನೀರು ಕೊಡ್ತಾನೆ, ಸಾಯ್ಸಕ್ಕಿಲ್ಲ. ಸಿಕ್ಕರು ಸಿಕ್ಲಿ, ಸಿಕ್ತರು ಇರಲಿ, ಹೋಗು. ತಲೆಗೆಡ್ಸ್ಕೊಳಕ್ಕಾಕಿಲ್ಲ, ಏನು ಮಾಡೋಕ್ಕಾಕಿಲ್ಲ. ಅವಳೆ ಹಣೆ ಬರ್ದಲ್ಲಿ ಏನು ಬರ್ದಿರ್ತದೋ ಅದೇ ಆಗೋದು. ಯಾರು ಎಷ್ಟು ಹೇಳಿದ್ರು ಅಷ್ಟೇ. ತಲೆಗೆಡ್ಸ್ಕೊಳ್ಳೋದು ಬೇಡ, ಹೋಗ್ ಮಗ. ಹಂಗಲ್ಲ ಕಣ್ರತೆ, ನಾನು ನಿಜವಾಗ್ಲೂ ಅವಳು ಪೆದ್ದಿಗಿದ್ದೆ ಅನ್ನೋದಿಲ್ಲ. ನನ್ನ ಮುನ್ಸಲಿ ಯಾವತ್ತು ಪೂಜೆನೆ ನನ್ನ ಮನೆ ಸೊಸೆ ಅಂತ ನಾನು ಅವತ್ತಿಂದ ಅನ್ಕೊಂಡಿದ್ದೆ. ಈಗ ಹೆಂಗತಿ ನಾನು ಬದಲಾವಣೆ ಮಾಡ್ಕೊಳ್ಳೋಣ. ಅದು ನಿನ್ನ ದೊಡ್ಡ ಗುಣ ಕಣವ, ಅದು ನಿನ್ನ ದೊಡ್ಡ ಗುಣ. ಪೆದ್ದಿ ಆದರೂ ಸಿಕ್ಕಿಲ್ಲ, ಅವಳನ್ನೇ ನಮ್ಮ ಮನೆ ಸೊಸೆ ಮಾಡ್ಕೊತೀನಿ ಅಂತ ಅನ್ನೋದು ಅದು ನಿನ್ನ ದೊಡ್ಡ ಗುಣ. ಎಲ್ಲರಲ್ಲೂ ಅದು ಬರೋಕಿಲ್ಲ ಬಿಡು. ಅವನು ಓದೋನ ಅಚ್ಚುಕಟ್ಟಾಗೆ ವಿದ್ಯೆವಂತ. ಏನೋ ನನ್ನ ಮಗಳು ಮಗಳು ಮಾಡ್ಕೋಬೇಕು ಅನ್ನೋದು ನನ್ನ ಆಸೆ. ಆದರೆ ಅವನ ಮನ್ಸಲ್ಲಿ ಅವನಿಗೂ ಆಸೆ ಆಕಾಂಕ್ಷೆಗಳು ಇರ್ತವೆ ಅಲ್ವಾ? ಬರೀ ನಾವು ನಮ್ಮ ಮೂಗ್ನೇರ್ಕ ತಕ್ಕ ಮಾತಾಡ್ಕೊಬಿಟ್ರೆ ಆದದವ. ಹೋಗು, ತಲೆಗೆಡ್ಸ್ಕೊಬೇಡ. ಅವಳಿಗೂ ಒಂದೆಲ್ಲಾರು ಒಂದು ಗಂಡಿದ್ದೇ ಇರ್ತದೆ, ಇವನಿಗೂ ಒಂದು ಹೆಣ್ಣಿದ್ದೇ ಇರ್ತದೆ. ಎರಡು ಎರಡು ಮಕ್ಕಳು ಎರಡು ಕಣ್ಣಿದ್ದಂಗೆ ನನಗೆ. ಒಂದಕ್ಕೆ ನೋವಾಗೋದು ಬೇಡ ಬೇಡ, ಹೋಗು, ಅಚ್ಚುಕಟ್ಟಾಗಿರ್ಲಂತೆ, ತಲೆಗೆಡ್ಸ್ಕೊಳ್ಳೋದು ಬೇಡ. ನೀವು ಬೇಜಾರು ಮಾಡ್ಕೋಬೇಡಿ ಕಣ್ಣತೆ. ನಿಮ್ದು ಅಮ್ಮಯ್ಯ ಅಂತೀನಿ. ಯಾವ ಬೇಜಾರು ಇಲ್ಲ, ಏನೂ ಇಲ್ಲ ಬಿಡವ. ನಾನು ಯಾಕೆ ಬೇಜಾರು ಮಾಡ್ಕೊಳ್ಳನೆ? ಬೇಜಾರು ಇಲ್ಲ, ಎಂಥದ್ದು ಇಲ್ಲ. ನೀನೇನು ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಅಲ್ಲ, ನಾನು ಬರೋ ಗಂಟ್ಲು ಇರ್ತಾನೆ ಉಂಟೋಗಳಲ್ಲ. ಯಾಕೋ ಬೇಜಾರು ಮಾಡ್ಕೊಂಡು ನೋಡ್ಕೊಂಡೆ ಹೋಯ್ತೀನಿ ಅಂತಿದ್ಲು. ಆಗ ಅಷ್ಟೊತ್ತಿಗೆ ಬಂದ್ಮೇಲೆ ಅವನ್ನೇ ಓಲ ಮಗ ಬಿಟ್ಬಿಟ್ಟು ಬರೋಗು ಒಬ್ಳೆ ಹೋಯ್ತೀನಿ ಅಂತಾಳೆ ಅಂದೆ. ಕರ್ಕ ಹೋದ. ಓಲಿ ಹೋಗ, ಓಲಿ ಹೋಗು. ಏನೋ ಆಸೆ ಅದು ಆಸೆ ಮಾಡ್ಬಿಟ್ರೆ ಆತದ. ಹೋಗು, ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗಿಲ್ಲ. ಋಣ ಸಂಬಂಧ ಅನ್ನೋದು ಯಾರು ಬಿಟ್ಟಿದ್ದಲ್ಲ, ತಲೆಗೆಡ್ಸ್ಕೊಬಿಡಿ. ಸುಮ್ಮನಿರ ಬತ್ತಾಗೆ, ಸುಮ್ಮನಿರು, ಯಾವತ್ತಕ್ಕೂ ತಲೆಗೆಡ್ಸ್ಕೊಳ್ಳೋದೇ ಬೇಡ. ಹೋಗಿ ನಾಳೆಕೋ ನಾಡ್ದು ನೋಡ್ಕೊಬರೋಗಿ ಎಣ್ಣ. ಮತ್ತೆ ಏನು ಹೇಳ್ತಾ ಇದ್ರಿ? ಈಗಲೇನು ಮಾಡೋಕ್ಕೆ ಸುಮ್ಕಿರಿ, ಇನ್ನೊಂದು 6 ತಿಂಗಳು ಆಗಲಿ. ಅವಳೆಲ್ಲ ಬೇರೆ ಕಡೆಗೆ ಮಾಡಕ್ಕೆ ಓಡಾಡ್ತಾ ಇದ್ದಾಳಂತಲ್ಲ, ಹೋಗೊಂದು ಮಾತು ಕೇಳ್ರವ ನೋಡೋದು ಏನಂದಳು. ಸರಿ ಆಯ್ತು ಅತ್ತೆ, ಓಟ್ ಬತ್ತೀವಿ ಬಿಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.